ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಭಗವದ್ಭಕ್ತರು, ಅಧ್ಯಾತ್ಮ ಪ್ರಿಯರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಭಗವಾನ್ ಬಾದರಾಯಣಾಚಾರ್ಯರವರ 555 ಸೂತ್ರಗಳಿಗೂ ವಿಸ್ತಾರವಾದ ಭಾಷ್ಯಗಳನ್ನು ಬರೆದಿದ್ದಾರೆ. ಆ ಭಾಷ್ಯಕ್ಕೆ ಹೆಸರಾಯಿತು ಶಾಂಕರ ಬ್ರಹ್ಮಸೂತ್ರ ಭಾಷ್ಯಂ ಅಥವಾ ಬ್ರಹ್ಮಸೂತ್ರ ಶಾಂಕರ ಭಾಷ್ಯಂ. ಅದರಲ್ಲಿ ಮೊಟ್ಟ ಮೊದಲನೆಯ ನಾಲ್ಕನೆಯ ಸೂತ್ರಕ್ಕೆ ಹೆಸರು ಸಮನ್ವಯ ಸೂತ್ರ. ಓಂ ತತ್ವ ಸಮನ್ವಯಾತ್ ಅಂತ ಇದೆ. ಆ ಸೂತ್ರಕ್ಕೆ ಭಗವತ್ಪಾದ ಶಂಕರಾಚಾರ್ಯರವರು ಸುಮಾರು 20 ಪುಟಗಳಷ್ಟು ಭಾಷ್ಯವನ್ನು ಬರೆದಿದ್ದಾರೆ. ತುಂಬ ವಿಷಯ ಇದೆ. ಶಾಂಕರಾದ್ವೈತ ವೇದಾಂತ ದರ್ಶನದ ರಹಸ್ಯವನ್ನು, ತಾತ್ಪರ್ಯವನ್ನು, ಮರ್ಮವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಮುಮುಕ್ಷ ಸಾಧಕರು ಆ ಭಾಷ್ಯವನ್ನು ನಿಧಾನವಾಗಿ ಅನುಸಂಧಾನ ಮಾಡಬೇಕು. ಈಗ ನಾನು ಆ ನಾಲ್ಕನೆಯ ಸೂತ್ರಕ್ಕೆ ಬರೆದಿರುವಂಥ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ.
ನಹಿ ಏಕತ್ವ ವಿಜ್ಞಾನೇನ ಉನ್ಮಥಿತಸ್ಯ ದ್ವೈತ ವಿಜ್ಞಾನಸ್ಯ ಪುನಃ ಸಂಭವೋಸ್ತಿ ಯೇನ ಉಪಾಸನಾ ವಿಧಿಶೇಷತ್ವಂ ಬ್ರಹ್ಮಣಃ ಪ್ರತಿಪಾದ್ಯೇತ. ಶಾಂಕರ ಭಾಷ್ಯ ಎಷ್ಟು ಚೆನ್ನಾಗಿದೆ. ಪೂರ್ವ ಪಕ್ಷಿ ಹೇಳ್ತಾ ಇದ್ದಾನೆ, ಒಮ್ಮೆ ಬ್ರಹ್ಮಜ್ಞಾನವಾದ ಮೇಲೆ ಅವನಿಗೆ ಪುನಃ ದ್ವೈತ ಜ್ಞಾನವು ಬಂದು ನಾನು ಸಂಸಾರಿ, ನಾ ಜೀವಾತ್ಮ ಎನ್ನುವಂಥ ಭ್ರಮೆ ಉಂಟಾಗಬಹುದಲ್ಲವೇ? ಏಕೆಂದರೆ ಲೋಕದಲ್ಲಿ ಒಬ್ಬ ಮನುಷ್ಯ ವಿದ್ಯಾವಂತ, ವೇದಗಳನ್ನೆಲ್ಲ ಅಧ್ಯಯನ ಮಾಡಿದ್ದಾನೆ, ಸಂಪೂರ್ಣವಾಗಿ ಯಜುರ್ವೇದವನ್ನು ಅಧ್ಯಯನ ಮಾಡಿದ್ದಾನೆ. ವಯಸ್ಸಾಯಿತು, 80 ವರ್ಷ ವಯಸ್ಸು. ವಯಸ್ಸಾಗುತ್ತಾ ಆಗುತ್ತಾ ಎಲ್ಲ ಮಂತ್ರಗಳು ಮರ್ತೋಗುತ್ತವೆ. ಮತ್ತೊಬ್ಬ ದೊಡ್ಡ ಸೈಂಟಿಸ್ಟ್ ಇದ್ದಾನೆ, ಸಂಶೋಧನೆಗಳನ್ನು ಮಾಡಿ ನೊಬೆಲ್ ಪ್ರೈಸ್ ಹೊಂದಿದ್ದಾನೆ. ಅವನಿಗೂ ವಯಸ್ಸಾಯಿತು, ಮಾಡಿರುವ ಎಲ್ಲ ಸಂಶೋಧನೆಗಳು ಮರ್ತೋಗುತ್ತವೆ. ಅದೇ ರೀತಿಯ ಒಬ್ಬ ಮ್ಯಾಥ್ಮ್ಯಾಟಿಷಿಯನ್ ಇದ್ದಾನೆ, ಒಳ್ಳೆ ಗಣಿತಶಾಸ್ತ್ರಜ್ಞ, ಗಣಿತ ನಿಪುಣ, ಅವನಿಗೂ ಕೂಡ ಸ್ವಲ್ಪ ಕಾಲಾಂತರದ ಮರ್ತೋಗುತ್ತೆ. ಅದೇ ರೀತಿಯಲ್ಲಿ ಒಬ್ಬ ಮನುಷ್ಯನಿಗೆ 45ನೇ ವಯಸ್ಸಿನಲ್ಲಿ ಬ್ರಹ್ಮಜ್ಞಾನವಾಯಿತು. ಏನಂತ? ಐತದಾತ್ಮ್ಯಮಿದಗಂ ಸರ್ವಂ ತತ್ಸತ್ಯಂ ಸ ಆತ್ಮ ಅಹಂ ಬ್ರಹ್ಮಾಸ್ಮಿ. ಈ ಪ್ರಪಂಚವೆಲ್ಲವೂ ಬ್ರಹ್ಮವಾಗಿದೆ, ಬ್ರಹ್ಮವನ್ನು ಬಿಟ್ಟು ಏನೂ ಇಲ್ಲ. ಆ ಅಸಂಸಾರಿಯಾದ ಪರಬ್ರಹ್ಮವೇ ನಾನು ಅಂತ ಜ್ಞಾನವಾಯಿತು. ಅವನಿಗೆ ಹೆಸರು ಏಕತ್ವ ವಿಜ್ಞಾನವನ್ನು ಉಳ್ಳಂಥವನು, ವಿದಿತ ಬ್ರಹ್ಮಸ್ವರೂಪ. ಬ್ರಹ್ಮಸ್ವರೂಪವನ್ನು ಅರ್ಥ ಮಾಡಿಕೊಂಡು ನಾನೇ ಬ್ರಹ್ಮ ಅಂತ ತಿಳ್ಕೊಂಡ. ಅವನಿಗೆ ಈ ದ್ವೈತ ಜ್ಞಾನವೆಲ್ಲವೂ ಹೊರಟೋಯ್ತು, ಯಾವುದೂ ಪರಮಾರ್ಥವಲ್ಲ. ಯತ್ರ ತ್ವಸ್ಯ ಸರ್ವಮಾತ್ಮೈವಾಭೂತ್ ತತ್ರ ಕೇನ ಕಂ ಪಶ್ಯೇತ್ ಕೇನ ಕಂ ವಿಜಾನೀಯಾದನ್ನುವಂತೆ ಎಲ್ಲವೂ ನಾನೇ, ನಾನೇ ಎಚ್ಚರ, ನಾನೇ ಕನಸು, ನಾನೇ ಸುಷುಪ್ತಿ, ನಾನೇ 14 ಲೋಕಗಳಾಗಿದ್ದೇನೆ, ನಾನೇ ದೇವತೆಗಳು ಆಗಿದ್ದೇನೆ, ನಾನೇ ವೇದಗಳು ಆಗಿದ್ದೇನೆ ಎನ್ನುವಂಥ ಪರಿಪೂರ್ಣ ಜ್ಞಾನ ಉಂಟಾಯಿತು. ಆಮೇಲೆ ಅವನಿಗೆ ಪುನಃ ದ್ವೈತ ಜ್ಞಾನ ಬಂದುಬಿಡ್ಬೋದಲ್ಲ, ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡಿದ್ದೆ, ಈಗ ಮತ್ತೆ ನನಗೆ ಅಹಂ ನಾಗರಾಜ ಶರ್ಮಾ ಅಸ್ಮಿ, ಕೃಷ್ಣಮೂರ್ತಿ ಶರ್ಮಾ ಅಸ್ಮಿ ಎಂದು ಪುನಃ ದ್ವೈತಜ್ಞಾನ ಬರಬಹುದಲ್ಲವೇ ಎನ್ನುವಂಥ ಪ್ರಶ್ನೆಯನ್ನು ಹಾಕಿಕೊಂಡು ಭಗವತ್ಪಾದ ಶಂಕರಾಚಾರ್ಯರ ಉತ್ತರ ನಹಿ, ನೋ. ಏಕತ್ವ ವಿಜ್ಞಾನೇನ ಉನ್ಮಥಿತಸ್ಯ ದ್ವೈತ ವಿಜ್ಞಾನಸ್ಯ ಪುನಃ ಸಂಭವೋಸ್ತಿ. ಒಮ್ಮೆ ಇವನಿಗೆ ಏಕತ್ವ ವಿಜ್ಞಾನ ಬಂತು, ನಾನು ಅದ್ವಿತೀಯವಾದ ಬ್ರಹ್ಮಸ್ವರೂಪನಾಗಿದ್ದೇನೆ, ನಿಶ್ಚಯ ಜ್ಞಾನ ಬಂತು. ಈ ನಿಶ್ಚಯ ಜ್ಞಾನ ಬಂದ ಕೂಡಲೇ ದ್ವೈತ ವಿಜ್ಞಾನವು ಉನ್ಮಥಿತಂ ಭವತಿ, ಸುಳ್ಳು ಅಂತಾಯಿತು. ದ್ವೈತವಿಲ್ವೇ ಇಲ್ಲ. ಜ್ಞಾತೇ ದ್ವೈತಂ ನ ವಿದ್ಯತೆ. ದ್ವೈತ ಜ್ಞಾನವೆಲ್ಲವೂ ಅಜ್ಞಾನ. ದ್ವೈತ ಪ್ರಪಂಚವನ್ನು ಸತ್ಯವೆಂದು ಕಾಣುತ್ತಿರುವುದು ಅಜ್ಞಾನದಿಂದ. ಇವನಿಗೆ ಏಕತ್ವ ವಿಜ್ಞಾನ ಉಂಟಾಗಿಬಿಟ್ಟು ಸದೇವ ಸೌಮ್ಯ ಇದಮಗ್ರ ಆಸೀತ್ ಏಕಮೇವಾದ್ವಿತೀಯಂ ಬ್ರಹ್ಮ ತದ್ಬ್ರಹ್ಮಾಹಮಸ್ಮಿ ಉಂಟಾಗಿದೆ. ಈ ಏಕತ್ವ ವಿಜ್ಞಾನ ಉಂಟಾದ ಮೇಲೆ ಅವನಿಗೆ ಸ್ವಲ್ಪ ಕಾಲಾನಂತರ ಶರೀರದಲ್ಲಿ ದೌರ್ಬಲ್ಯ ಉಂಟಾಯಿತು, ಇಂದ್ರಿಯ ಮನಸ್ಸುಗಳಲ್ಲಿಯೂ ಶಕ್ತಿ ಕಮ್ಮಿಯಾಯಿತು. ಆಗ ಅವನಿಗೆ ಪುನಃ ದ್ವೈತ ಜ್ಞಾನ ಬಂದುಬಿಟ್ಟು ನಾನು ನನ್ನದು, ನನ್ನ ಮಗ, ನನ್ನ ಮನೆ ಅಂಥೇಳಿ ದ್ವೈತ ವಿಜ್ಞಾನ ಬಂದ್ಬಿಡಬಹುದಲ್ಲ ಅಂತಂದರೆ ಸಾಧ್ಯವೇ ಇಲ್ಲ. ದ್ವೈತ ವಿಜ್ಞಾನವನ್ನು ಏಕತ್ವ ವಿಜ್ಞಾನದಿಂದ ಬಾಧ ಮಾಡಿಕೊಂಡ ಮೇಲೆ ಅವನಿಗೆ, ಬ್ರಹ್ಮಜ್ಞಾನಿಗೆ ಪುನಃ ದ್ವೈತ ವಿಜ್ಞಾನ ಬರುವಂತಿಲ್ಲ. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಒಂದು ಅನುಭವ ಹೇಳಿದರು. ಕನಸಿನಲ್ಲಿ ನಾನು ಕಳ್ಳನಾಗಿದ್ದೆ, ಕನಸಿನಲ್ಲಿ ನಾನು ಸನ್ಯಾಸಿಯಾಗಿದ್ದೆ, ಕನಸಿನಲ್ಲಿ ನಾನು ಒಬ್ಬ ಭಿಕ್ಷುಕನಾಗಿದ್ದೆ, ಕನಸಿನಲ್ಲಿ ನಾನು ದೊಡ್ಡ ವಿದ್ವಾಂಸನಾಗಿದ್ದೆ. ಎಚ್ಚರವಾದ ಕೂಡಲೇ ಆ ಕನಸಿನ ಎಲ್ಲ ಅನುಭವಗಳು ಕೂಡ ಸುಳ್ಳು ಅಂತ ನನಗೆ ಗೊತ್ತಾಯಿತು. ನಾ ಕನಸಿನಲ್ಲಿ ಕಳ್ಳನಾಗಿದ್ದದ್ದು ಸುಳ್ಳು, ಕನಸಿನಲ್ಲಿ ಸನ್ಯಾಸಿಯಾಗಿದ್ದು ಸುಳ್ಳು, ಕನಸಿನಲ್ಲಿ ನಾನು ಚಕ್ರವರ್ತಿಯಾಗಿದ್ದು ಸುಳ್ಳು, ಅವೆಲ್ಲವೂ ಸುಳ್ಳು ಅಂತ ಗೊತ್ತಾಯಿತು. ಎಚ್ಚರವಾದ ಮೇಲೆ ಗೊತ್ತಾಯಿತು. ಇಡೀ ಕನಸು ಸುಳ್ಳು ಅಂತ ಅರ್ಥವಾದ ಮೇಲೆ ಪುನಃ ಅವನಿಗೆ ಆ ಕನಸಿನಲ್ಲಿ ಕಂಡಂಥ ವಸ್ತುಗಳು ಸತ್ಯವಾಗಿರಬಹುದೇನೋ ಎನ್ನುವಂಥ ಭ್ರಾಂತಿ ಉಂಟಾಗಬಹುದೇನಪ್ಪ ಮಗು ಹೇಳು. ಇಲ್ಲ, ಕನಸೇ ಸುಳ್ಳು ಅಂತಾದ ಮೇಲೆ ಅನಾದಿಮಾಯಯ ಸುಪ್ತಃ ಯದಾ ಜೀವ ಪ್ರಬುಧ್ಯತೆ ಅಜಂ ಅನಿದ್ರಂ ಅಸ್ವಪ್ನಂ ಅದ್ವೈತಂ ಬುಧ್ಯತೆ ತದ. ಅದ್ವೈತಾತ್ಮನೇ ನಾನು ಎನ್ನುವಂಥ ಜ್ಞಾನ ಉಂಟಾದ ಮೇಲೆ ಇದು ನಿಜವಾದ ಎಚ್ಚರ.
ನಿಜವಾದ ಎಚ್ಚರಕ್ಕೆ ಬಂದವನಿಗೆ ಪುನಃ ಕನಸು ಸತ್ಯವೇನೋ ಎನ್ನುವಂಥ ಭ್ರಾಂತಿ ಹೇಗೆ ಉಂಟಾಗಲಾರದೋ, ಅದೇ ರೀತಿಯಲ್ಲಿ ಒಮ್ಮೆ ವಿವೇಕದಿಂದ, ವಿಚಾರದಿಂದ, ಅನುಸಂಧಾನದಿಂದ, ವಾಕ್ಯಾರ್ಥ ಅನುಸಂಧಾನದಿಂದ ಅಹಂ ಬ್ರಹ್ಮಾಸ್ಮಿ ಏಕತ್ವ ಜ್ಞಾನ ಉಂಟಾಯಿತು. ಏಕಮೇವಾದ್ವಿತೀಯಂ ಇಂಥ ಜ್ಞಾನ ಉಂಟಾದ ಮೇಲೆ ದ್ವೈತ ವಿಜ್ಞಾನ ಎಲ್ಲವೂ ಸುಳ್ಳು ಅಂತಾಯಿತು. ಪುನಃ ಅವನಿಗೆ ದ್ವೈತ ವಿಜ್ಞಾನ, ದ್ವೈತ ವಸ್ತುವಿನಲ್ಲಿ ಸತ್ಯತ್ವ ಭ್ರಮೆ ನೈವ ಸಂಭವತಿ, ಸಾಧ್ಯವೇ ಇಲ್ಲ. ಹಾಗಾಗಿದ್ದಿದ್ದರೆ ಬ್ರಹ್ಮಜ್ಞಾನ ಉಂಟಾದ ಮೇಲೂ ಅವನಿಗೆ ದ್ವೈತ ವಿಜ್ಞಾನವು ಬರುತ್ತದೆ ಅಂತ ಆಗಿಬಿಟ್ಟಿದ್ದಿದ್ದರೆ ಆಗ ಉಪಾಸನಾ ವಿಧಿಶೇಷತ್ವಂ ಬ್ರಹ್ಮಣಃ ಪ್ರತಿಪಾದ್ಯೇತ, ಬ್ರಹ್ಮವು ಉಪಾಸನಾ ವಿಧಿಗೆ ಶೇಷವಾಗಬಹುದೇನೋ ಎಂದು ಪ್ರತಿಪಾದನೆ ಮಾಡಬಹುದಾಗಿತ್ತು. ಸಾಧ್ಯವಿಲ್ಲ. ಇದೊಂದು ಶಂಕರರ ಧೀರ ಸಂದೇಶ. ಒಮ್ಮೆ ಮನಸ್ಸಿನಲ್ಲಿ ಅನುಭವದಲ್ಲಿ ನಿಶ್ಚಿತವಾಗಿ ಅಹಂ ಬ್ರಹ್ಮಾಸ್ಮಿ ಜ್ಞಾನ ಉಂಟಾಗಿ ಬಿಟ್ಟರೆ ಅವನಿಗೆ ಪುನಃ ನಾ ಸಂಸಾರಿ, ನಾ ಜೀವಾತ್ಮ, ನಾ ಸಾಯ್ತೇನೆ ಎನ್ನುವಂಥ ಮಿಥ್ಯಾಜ್ಞಾನವಾಗಲಿ ದ್ವೈತ ಪ್ರಪಂಚದ ಜ್ಞಾನವಾಗಲಿ ಖಂಡಿತ ಉಂಟಾಗಲಾರದು ಅಂತ ಹೇಳ್ತಾ ಇದ್ದಾರೆ. ಇದು ಬ್ರಹ್ಮಜ್ಞಾನದ ಮಹಿಮೆ. ಸೂರ್ಯನಲ್ಲಿ ಕತ್ತಲೆಯ ಅಂಶ ಇರಬಹುದೇ? 1% ಇದೆಯೇ? ಸಾಧ್ಯವಿಲ್ಲ. ಅಲ್ಲಾದರೂ ಇರಬಹುದು. ಆದರೆ ಬ್ರಹ್ಮಜ್ಞಾನಿಯ ಅಂತಃಕರಣದಲ್ಲಿ ಬ್ರಹ್ಮಜ್ಞಾನಿಗೆ ಅವಿದ್ಯಾ ಸಂಬಂಧ, ಭ್ರಾಂತಿ ಸಂಬಂಧ ಎನ್ನುವಂಥದ್ದು ಕನಸಿನಲ್ಲೂ ಇರಲು ಸಾಧ್ಯವಿಲ್ಲ. ಇದು ಬ್ರಹ್ಮಜ್ಞಾನದ ಗರಿಮೆ, ಹಿರಿಮೆ, ಮಹಿಮೆ ಅಂತ ಹೇಳ್ತಾ ಇದ್ದಾರೆ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಅನುಗ್ರಹದಿಂದ ನಾವೆಲ್ಲರೂ ಇಂಥ ಏಕತ್ವ ಜ್ಞಾನವನ್ನು ಪಡೆದುಕೊಂಡು ಧನ್ಯರಾಗುವಂತೆ ಅನುಗ್ರಹ ಮಾಡಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.